ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಮನುಷ್ಯನಿಗೂ ಮರಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ನೋಡಿ. ಆ ಮರ ಸತ್ತರೆ ತೊಲೆಯಾಗಿ ಉಳಿತದೆ, ಮನುಷ್ಯ ಸತ್ತರೆ ಯಾತ್ರದ್ದು ಇಲ್ಲ, ತೋರಣ ಮಣ್ಣಿಗಾಕ್ತಾರೆ. ಕೆರೆ ಕುಂಟೆಗಳು ಭೂಮಿ ತಾಯಿಯ ಕಿಡ್ನಿಗಳು. ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. ನೂರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ ಮೂರು ದಿವಸ. ಸಹಜವಾಗಿ ಕಾಡಿನ ಪ್ರದೇಶಗಳು ತಾನಾಗೆ ಸಮೃದ್ಧಿಯಾಗಿ ತಾನಾಗೆ ಬೆಳ್ಕೊಳ್ಳುತ್ತೆ, ಕಾಡನ್ನು ಯಾರೂ ಬೆಳೆಸಲಿಲ್ಲ. ಆ ಕೆರೆ ಕುಂಟೆಗಳಲ್ಲಿ ತುಂಬಿದ ನೀರನ್ನು ಇವತ್ತು ಭೂಮಿ ತಾನು ಹೀರ್ಕೊಂಡು ಕೆಳಗಡೆಗೆ ಇಂಗಿಸ್ಕೊಂಡು ಅದನ್ನು ಅಂತರ್ಜಲವಾಗಿ ಮಾರ್ಪಡಿಸಿ ನೀರು ಕಟ್ಟಿ ಬೆಳೆಸಿದ್ದೇನಲ್ಲ. ಪಶ್ಚಿಮ ಘಟ್ಟಗಳು ಇವೆಲ್ಲನೂ ತಾನಾಗಿ ಬೆಳ್ಕೊಂಡು ಬಂದಿರತಕ್ಕಂಥದ್ದು. ದೇವಬನ, ನಾಗಬನ, ಪಂಚವಟಿ, ಈ ಗುಂಡುತೋಪು, ನೆಡುತೋಪು ಈ ಥರ ಮಾಡ್ತಕ್ಕಂಥ ಜಾಗಗಳಲ್ಲಿ ಒಂದೊಂದು ಕುಂಟೆಯನ್ನು ಕಟ್ಟವನು. ಕೆಂಪು ಮಣ್ಣದ ನೀರು, ಮಣ್ಣಿನ ಮಣ್ಣು ಮಿಶ್ರಿತ ನೀರು ಹರ್ಕೊಂಡು ಬಂದು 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 ನೀರು ಹೋಗಿ ಸಮುದ್ರದಲ್ಲಿ ಸೇರಿ ಆ ಮಣ್ಣು ಒಂದು ಕಡೆ ನಿಂತು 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 ಅದೇ ಒಂದು ದ್ವೀಪವಾಗಿ ರೆಡಿಯಾಗೋಗಿದೆ. ಸಕಲ ಕಲಾವಲ್ಲಭರು ಚಾನಲ್ನ ಸಮಸ್ತ ವೀಕ್ಷಕ ಬಂಧುಗಳಲ್ಲಿ ಅನಂತ ಪ್ರಣಾಮಗಳು. ಪರಿಸರ ಅಂದ ತಕ್ಷಣ ಚರ ಅಚರ, ಚರ ಅಚರ ಎಂಬ ಎಲ್ಲ ಅಂಶಗಳನ್ನು ಪೋಣಿಸಿದ ಸರವೇ ಪರಿಸರ. ಇಲ್ಲಿ ನಾವು ಬಹಳಷ್ಟು ಅಂಶಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ಭಗೀರಥನ ಒಂದು ಪ್ರಯತ್ನದ ಪರಿಣಾಮ ಭೂಮಿಯ ಮೇಲೆ ಗಂಗೆ ಅವತರಿಸಿದ್ಲು. ಅದನ್ನೇ ಕನ್ನಡದ ಮಹಾನ್ ಕವಿ ದ ರಾ ಬೇಂದ್ರೆಯವರು ಇಳಿದು ಬಾ ತಾಯೇ ಇಳಿದು ಬಾ, ಹರನ ಅಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ ಅಂತಕ್ಕಂಥ ಒಂದು ಹಾಡು ಇಷ್ಟೊಂದು ಖ್ಯಾತಿ ಪಡೆಯೋದಕ್ಕೆ ದಾರಿಯಾಯಿತು. ಆ ಭಗೀರಥನ ಒಂದು ಪ್ರಯತ್ನದಿಂದ ಭೂಮಿಯ ಮೇಲೆ ಬಂದಂತಹ ಒಂದು ಗಂಗೆಯನ್ನು ಶೇಖರಣೆ ಮಾಡಿಕೊಳ್ತಕ್ಕಂಥ ದಿಕ್ಕಲ್ಲಿ ಕೆರೆ, ಕಟ್ಟೆ, ಕುಂಟೆ, ಕಲ್ಯಾಣಿ ಈ ಥರದ ನಾನಾ ವ್ಯವಸ್ಥೆಗಳನ್ನು ರೂಪಿಸೋದಕ್ಕೆ ಪ್ರೇರಣೆಯಾಯಿತು. ಅದಕ್ಕೆ ಹೇಳ್ತಾರೆ, ಕೆರೆ ಕುಂಟೆಗಳು ಭೂಮಿ ತಾಯಿಯ ಕಿಡ್ನಿಗಳು. ಕೆರೆ ಕುಂಟೆಗಳು ಭೂಮಿ ತಾಯಿಯ ಕಿಡ್ನಿಗಳು. ಒಬ್ಬ ಮನುಷ್ಯನ ಕಿಡ್ನಿ ಹೋಯ್ತು ಅಂತಂದರೆ ಅವನು ಹೋದ ಅಂತಾನೆ ಲೆಕ್ಕ. ಭೂಮಿ ತಾಯಿಯ ಕಿಡ್ನಿಗಳು ಯಾವುವು ಅಂತಂದರೆ ಕೆರೆ ಕುಂಟೆಗಳು. ಆ ಕೆರೆ ಕುಂಟೆಗಳಲ್ಲಿ ತುಂಬಿದ ನೀರನ್ನು ಇವತ್ತು ಭೂಮಿ ತಾನು ಹೀರ್ಕೊಂಡು ಕೆಳಗಡೆಗೆ ಇಂಗಿಸ್ಕೊಂಡು ಅದನ್ನು ಅಂತರ್ಜಲವಾಗಿ ಮಾರ್ಪಡಿಸಿ ಭೂಮಿಯಲ್ಲಿ ಮತ್ತೆ ಮನುಷ್ಯನಿಗೆ ನೀರು ಸಿಗ್ತಕ್ಕಂಥ ಕೆಲಸವನ್ನು ಕೆರೆ ಕುಂಟೆಗಳು ಮಾಡ್ತಾ ಇದ್ದಾವೆ ಅಂತಂದರೆ, ಮನುಷ್ಯನ ದೇಹದಲ್ಲಿರ್ತಕ್ಕಂಥ ರಕ್ತವನ್ನು ಶುದ್ಧೀಕರಿಸಿ ಮತ್ತೆ ದೇಹಕ್ಕೆ ಹರಿಸ್ತಕ್ಕಂಥ ಕೆಲಸವನ್ನು, ಶುದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಕಿಡ್ನಿಗಳು ಹೇಗೆ ಮಾಡುತ್ತೋ ಹಾಗೆ ಕುಂಟೆ, ಕೆರೆ ಕುಂಟೆಗಳು ನಮ್ಮನ್ನು ಸಂರಕ್ಷಿಸ್ತಾ ಇದ್ದಾವೆ. ಅದನ್ನು ಉಳಿಸಿ ಬೆಳೆಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಬೇಕು.
ಕಾಲಕಾಲಕ್ಕೆ ಸರಿಯಾದ ಮಳೆ ಸುರಿಯೋದಕ್ಕಾಗಿ ನಮ್ಮ ಪೂರ್ವಜರು ಸಹಜವಾಗಿ ಕಾಡಿನ ಪ್ರದೇಶಗಳು ತಾನಾಗೆ ಸಮೃದ್ಧಿಯಾಗಿ ತಾನಾಗೆ ಬೆಳ್ಕೊಳ್ಳೋದು. ಕಾಡನ್ನು ಯಾರೂ ಬೆಳೆಸಲಿಲ್ಲ, ತಾನಾಗೆ ಬೆಳ್ಕೋತಾ ಇದ್ವು. ದಟ್ಟವಾದ ಮರಗಿಡಗಳು ಬೆಳೆದ ಜಾಗವನ್ನು ಅರಣ್ಯ ಪ್ರದೇಶ ಅಂತ ಗುರುತಿಸ್ತಾ ಇದ್ರು. ಅದನ್ನು ಹೋಗಿ ಯಾರು ನಾಟಿ ಮಾಡಿ ಯಾರು ಬೆಳೆಸಿ ಏನು ಪಾತಿ ಕಟ್ಟಿ ನೀರು ಕಟ್ಟಿ ಬೆಳೆಸಿದ್ದೇನಲ್ಲ. ಪಶ್ಚಿಮ ಘಟ್ಟಗಳು ಇವೆಲ್ಲನೂ ತಾನಾಗಿ ಬೆಳ್ಕೊಂಡು ಬಂದಿರತಕ್ಕಂಥದ್ದು. ಆದರೂ ಕೂಡ ಮನುಷ್ಯ ವಾಸ ಮಾಡತಕ್ಕಂಥ ಪ್ರದೇಶಗಳಲ್ಲಿ ಗುಂಡುತೋಪು, ನೆಡುತೋಪು, ನಾಗಬನ, ದೇವಬನ, ಪಂಚವಟಿ ಈ ಥರದ ಹೆಸರುಗಳಲ್ಲಿ ವನಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದನ್ನು ಮನುಷ್ಯ ಕಲ್ತ್ಕೊಂಡ. ಅವನಿಗೆ ಮಾಡ್ತಿದ್ದಂಥ ದೇವಬನ, ನಾಗಬನ, ಪಂಚವಟಿ, ಈ ಗುಂಡುತೋಪು, ನೆಡುತೋಪು ಈ ಥರ ಮಾಡ್ತಕ್ಕಂಥ ಜಾಗಗಳಲ್ಲಿ ಒಂದೊಂದು ಕುಂಟೆಯನ್ನು ಕಟ್ಟವನು. ಆ ಕುಂಟೆಯಲ್ಲಿ ಶೇಖರಣೆಯಾದ ನೀರು, ಆ ನೀರಲ್ಲಿ ಅಲ್ಲಿ ಶೇಖರಣೆ ಆಗಬೇಕಾದ್ರೆ ಅಲ್ಲೇ ಬೆಳೆದಂತಹ ಈ ತೋಪು, ಈ ತೋಪಿನ ಆಕರ್ಷಣೆಯಿಂದ ಸುರಿತಕ್ಕಂಥ ಮಳೆಯ ನೀರು ಅದೇ ಕೆ ಕುಂಟೆಗೆ ಹೋಗಿ ತುಂಬಿಕೊಳ್ತಾ ಇದ್ವು. ಆ ಕುಂಟೆಯಲ್ಲಿರ್ತಕ್ಕಂಥ ನೀರನ್ನು ಸಮಯ ಸಂದರ್ಭಗಳಲ್ಲಿ ನೆಟ್ಟಂಥ ಸಸಿಗಳಿಗೆ ತಗೊಂಬಂದು ಉಣಬಡಿಸೋದಕ್ಕೆ ಆ ನೀರಿನ ಅನುಕೂಲ ಕೂಡ ಆಗ್ತಾ ಇತ್ತು. ಅದಕ್ಕೆ ಹೇಳೋದು ಕೆರೆ ಕುಂಟೆಗಳು ಭೂಮಿ ತಾಯಿಯ ಕಿಡ್ನಿಗಳು ಅಂತಕ್ಕಂಥ ಅಂಶವನ್ನು ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಹೇಳ್ತಾರೆ, ಹತ್ತಾರು ವರ್ಷ ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. ಆಗಿನ ಕಾಲದಲ್ಲಿ ಮನೆಗಳು ಮಾಡಿ ಮನೆ ಕಟ್ಟೋರು, ಕಟ್ಟುವಾಗ ಆ ಮೇಲ್ಗಡೆ ತರಾಯಿಗಳು ಹಾಕೋರು, ದೂಲ ದೂಲ ಅಂತ ಹಾಕೋರು. ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. ನೂರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ ಮೂರು ದಿವಸ. ಮನುಷ್ಯನಿಗೂ ಮರಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ನೋಡಿ. ಆ ಮರ ಸತ್ತರೆ ತೊಲೆಯಾಗಿ ಉಳಿತದೆ, ಮನುಷ್ಯ ಸತ್ತರೆ ಯಾತ್ರದ್ದು ಇಲ್ಲ, ತೊಗೊಂಡು ಮಣ್ಣಿಗಾಕ್ತಾರೆ. ಮ ಮರಕ್ಕೂ ಮನುಷ್ಯನಿಗೂ ಇರ್ತಕ್ಕಂಥ ವ್ಯತ್ಯಾಸವನ್ನು ಎಲ್ಲ ವೀಕ್ಷಕ ಬಂಧುಗಳು ಅರ್ಥ ಮಾಡ್ಕೋಬೇಕು. ಒಂದು ಮರ ಬೆಳೀತು ಅಂತಂದರೆ ಆ ಮರ ಭೂಮಿಯ ಒಳಗಡೆಗೆ ತನ್ನ ಬೇರುಗಳನ್ನು ಭೂಮಿಯ ಒಳಗಡೆ ಎಲ್ಲ ಹರಡಿ ಭೂಮಿಯ ಮಣ್ಣನ್ನು ಬಿಗ್ಗಿಯಾಗಿ ಹಿಡಿದು ಹಿಡಿದಿಟ್ಕೊಳ್ತಕ್ಕಂಥ ಕೆಲಸವನ್ನು ಆ ಮರ ಮಾಡುತ್ತೆ, ಮರದ ಬೇರುಗಳು ಮಾಡುತ್ತೆ. ಎಂಥ ಬೃಹತ್ತಾದ ಮಳೆ ಸುರಿದರೂ ಕೂಡ ಮಣ್ಣು ಕೊರೆಯದೆ, ಮಣ್ಣನ್ನು ಕೊರ್ಕೊಂಡು ಹೋಗೋಕೆ ಬಿಡದೆ ಮಣ್ಣನ್ನು ಬ ಭದ್ರವಾಗಿ ಹಿಡಿದು ಹಿಡಿದಿಟ್ಕೊಳ್ತಕ್ಕಂಥ ಕೆಲಸವನ್ನು ಆ ಬೇರುಗಳು ಹೇಗೆ ಮಾಡ್ತಾವೋ ಅದರಿಂದ ಮಣ್ಣು ಸವಕಳಿ ಆಗಲ್ಲ, ಸಮುದ್ರಕ್ಕೆ ಹೋಗಿ ಮಣ್ಣು ಸೇರಲ್ಲ. ಆದರೆ ಇವತ್ತು ಮರಗಿಡಗಳನ್ನು ಹಾಳು ಮಾಡಿದ ಪರಿಣಾಮ ಬಂಗಾಳ ಕೊಲ್ಲಿನಲ್ಲಿ ಇತ್ತೀಚೆಗೆ ಒಂದು ದ್ವೀಪ ಸೃಷ್ಟಿಯಾಯಿತು. ಅದು ಹನ್ನೊಂದು ಕಿಲೋಮೀಟರ್ ಅಗಲ, ಇಪ್ಪತ್ತೊಂದು ಕಿಲೋಮೀಟರ್ ಉದ್ದದ ಒಂದು ಭೂಪ್ರದೇಶ ಭೂಮಿಯಲ್ಲಿ ಎದ್ದಿದೆ. ಒಂದು ಭೂಮಿ ಸೃಷ್ಟಿಯಾಗಿದೆ ಸಮುದ್ರದಲ್ಲಿ. ಆ ಆ ಸೃಷ್ಟಿಯಾದ ಆ ಭೂಮಿ ಯಾವುದು ಅಂತಂದರೆ ಇಡೀ ದೇಶದ, ನಮ್ಮ ದೇಶದ ರೈತರ ಜಮೀನುಗಳಲ್ಲಿ ಮಳೆ ಸುರಿದಾಗ ಕೊಚ್ಚಿಕೊಂಡು ಬರ್ತಕ್ಕಂಥ ರಾಡಿ ನೀರು, ರ ಕೆಂಪು ಮಣ್ಣದ ನೀರು, ಮಣ್ಣಿನ ಮಣ್ಣು ಮಿಶ್ರಿತ ನೀರು ಹರ್ಕೊಂಡು ಬಂದು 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 ನೀರು ಹೋಗಿ ಸಮುದ್ರದಲ್ಲಿ ಸೇರಿ ಆ ಮಣ್ಣು ಒಂದು ಕಡೆ ನಿಂತು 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 ಅದೇ ಒಂದು ದ್ವೀಪವಾಗಿ ರೆಡಿಯಾಗೋಗಿದೆ.
ಆ ನಾವೇ ಬೆಳೀತಿದ್ದಂಥ ಫಲವತ್ತಾದ ಮಣ್ಣಿನ ಒಂದು ಇದು ಆ ನೀರಿನ ಮುಖಾಂತರ ಕೊಚ್ಕೊಂಡು ಹೋದರ ಪರಿಣಾಮ ಸಮುದ್ರದಲ್ಲಿ ಒಂದು ಭೂಪ್ರದೇಶ ಎದ್ದಿದೆ. ಈ ಥರ ಇವತ್ತು ನಾವು ಸಮುದ್ರದಲ್ಲಿ ಹೊಸ ಹೊಸ ಭೂಭಾಗಗಳನ್ನು ನೋಡೋದಕ್ಕೆ ದಾರಿ ಆಗ್ತಿದೆ. ಹಿಂದೆ ಹಿಂದಿನ ಕಾಲದಲ್ಲಿ ರೈತರು ಅವರವರ ಜಮೀನುಗಳಲ್ಲಿ ಬದುಗಳನ್ನು ಕಟ್ಟಿ ಬದುಗಳಲ್ಲಿ ಒಳಗಡೆ ಇರ್ತಕ್ಕಂಥ ಮಣ್ಣು ಕೊರ್ಕೊಂಡು ನೀರಲ್ಲಿ ಹೋಗದೆ ಹರ್ಕೊಂಡು ಹೋಗದೆ ಆ ಬದುಗಳ ಮುಖಾಂತರ ಜಮೀನುಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಈಗ ಅದು ನಿಂತೋಗಿದೆ. ಇದು ಮತ್ತೆ ಆಚರಣೆಗೆ ಬಂದರೆ ಪ್ರಕೃತಿ ಪರಿಸರ ನಿಜಕ್ಕೂ ಒಂದು ಸಮತೋಲನಕ್ಕೆ ಬರೋದಕ್ಕೆ ದಾರಿಯಾಗುತ್ತೆ. ಕಾಂಕ್ರೀಟ್ ಮನೆ, ಮೋಲ್ಡ್ ಮನೆ, ಶೀಟ್ ಮನೆ ಇವ್ಯಾವೂ ಇರಲಿಲ್ಲ ಹಿಂದೆ. ಮಾಡಿ ಮನೆಗಳು ಇರ್ತಿದ್ವು ಅಥವಾ ಗುಡಿಸಲು ಇರ್ತಿದ್ವು. ಸಾಹುಕಾರರು ಅಂತಂದರೆ ಮಾಡಿ ಮನೆ. ಮಾಡಿ ಮನೆ ಹೇಗೆ? ಜಂತೆ, ಜಂತೆಯ ಮೇಲೆ ಕೆರೆಯ ಗೋಡು ಮಣ್ಣನ್ನು ಹಾಕ್ಬಿಟ್ಟು ಅದರ ಮೇಲೆ ಜೇಡಿ ಜೇಡು ಮಣ್ಣು ಒಂಥರ ಸುದ್ದೆ ಮಣ್ಣನ್ನು ಹರಡ್ಬಿಟ್ಟು ದಿಬ್ಬ ಕಟ್ಟಿ ಅದರ ಮುಂದೆ ಹರ್ಕೊಂಡೋಗಿ ಕೆಳಗಡೆಗೆ ನೀರು ಗೋಡೆ ಮೇಲೆ ಬೀಳ್ದಂಗೆ ಕತ್ತಾಳೆ ಪಟ್ಟೆನ ಹಾಕಿ ಸುತ್ತು ಇದು ಸರ್ಜಾ ಕಟ್ಟದಂಗೆ ಕತ್ತಾಳೆ ಪಟ್ಟೆ ಹಾಕಿರೋರು. ಆ ಮಾಡಿ ಮೇಲೆ ಅರ್ಧಂಥ ದೋಣಿ ಒಳಗಡೆ ಬಿದ್ದಂಥ ನೀರು ಆ ಕತ್ತಾಳೆ ಪಟ್ಟೆಗಳ ಮೇಲೆ ಬಿದ್ದು ಅದು ಕೆಳಗಡೆಗೆ ಹರ್ಕೊಂಡು ಹೋಗೋದು, ಸರ್ಜಾ ಮೇಲಿಂದ ಬಿದ್ದು ಹರ್ಕೊಂಡು ಹೋದಂಗೆ ಹರ್ಕೊಂಡು ಹೋಗೋದು. ಮೋಲ್ಡ್ ಮನೆಗಳು, ಸಿಮೆಂಟಲ್ಲಿ ಕಟ್ಟಿದ ಮೋಲ್ಡ್ ಮನೆಗಳು ನಿರಂತರವಾದ ಜಡಿ ಮಳೆ ಬಂದರೆ ಮೋಲ್ಡ್ ಮನೆ ತೊಟ್ಟಿಕ್ತವೆ, ಮಾಡಿ ಮನೆ ತೊಟ್ಟಿಕ್ಕಿದ ಉದಾಹರಣೆಗಳೇ ಇಲ್ಲ. ಯಾಕೆಂದರೆ ಪ್ರತಿ ವರ್ಷ ವರ್ಷಕ್ಕೊಂದ್ಸಾರಿ ಮಾಡಿ ಮೇಲೆ ಸೀಮೆಗಳು ಗೂಡು ತೋಡಿದ್ದಾವ. ಅಕಸ್ಮಾತ್ ಗೂಡು ತೋಡಿದರೆ ಮಳೆ ನೀರು ಒಳಕ್ಕಿಳಿದ್ಬಿಟ್ಟು ಜಂತೆ ಮುಖಾಂತರ ಒಳಗಡೆ ಒಳಗಡೆಗೆ ನೀರು ತೊಟ್ಟಿಕ್ಬಿಟ್ಟಾತು ಅಂತೇಳಿ ಮಳೆಗಾಲದಲ್ಲಿ ಮಾಡಿ ಮನೇನ ಶುದ್ಧೀಕರಣ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ಹಾಗಾಗಿ ಮನೆಗಳು ಮಣ್ಣಿನ ಮನೆ ಆದರೂ ಕೂಡ ಭದ್ರವಾಗಿ ಇರ್ತಿದ್ವು. ಇದು ನಮ್ಮ ಪೂರ್ವಜರ ಒಂದು ದೊಡ್ಡ ಚಿಂತನೆಗಳಿವೆಲ್ಲಾನು. ಹಾಗಾಗಿ ಪರಿಸರ ಎಷ್ಟು ಚೆನ್ನಾಗಿತ್ತು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಿದ್ರೆ ಮಾನವ ಮತ್ತು ಪರಿಸರ, ಪ್ರಾಣಿ ಮತ್ತು ಪರಿಸರ, ಇದ್ರ ಬಗ್ಗೆ ನಾವು ಮೊದಲು ತಿಳ್ಕೊಬೇಕಾಗತ್ತೆ. ಪರಿಸರದ ವಿಚಾರದಲ್ಲಿ ಪರಿಸರದ ವಿಚಾರಗಳನ್ನು ಮನುಷ್ಯ ಮನುಷ್ಯನಿಗೆ ಹೇಳಬೇಕಾ ಅಥವಾ ಪ್ರಾಣಿಗಳು ನೋಡಿ ಪ್ರಾಣಿಗಳಿಂದ ನಾವು ಕಲಿಬೇಕಾ ಅಂತಕ್ಕಂಥದ್ದನ್ನು ನಾವು ಚಿಂತನೆ ಮಾಡಿದಾಗ ಮನುಷ್ಯನಿಗಿಂತಲೂ ಅತಿ ಬುದ್ಧಿವಂತ ಪರಿಸರ ಪ್ರಜ್ಞೆ ಇರತಕ್ಕಂಥದ್ದು ಪ್ರಾಣಿಗಳಿಗೆ ಅಂತಕ್ಕಂಥದ್ದನ್ನು ನಾವು ಖಂಡಿತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನ ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ.